ಕಾಂಗ್ರೆಸ್ ಯುವ ಘಟಕದ ಮತದಾರರಿಗೆ ಧನ್ಯವಾದಗಳು ತಿಳಿಸಿದ ನೂತನ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ರಾಘವೇಂದ್ರ ದೊಡ್ಡಮನಿ. ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದಿಂದ ನಡೆದ ಚುನಾವಣೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ರಾಘವೇಂದ್ರ ದೊಡ್ಡಮನಿ ಅವರು ಆಯ್ಕೆ ಮಾಡಿದ ಎಲ್ಲ ಯುವ ಮತದಾರರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೆಚ್ಚು ಒಲವು ನೀಡಿ ಬರುವ ಪಟ್ಟಣ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಗೆಲುವು ಸಾಧಿಸಲು ಶ್ರಮಿಸುತ್ತೇವೆ ಎಂದರು.
ಹೇಳಕ್ಕೆ ಬಯಸ್ತೀರಿ ಸರ್, ಇವಾಗ ನಿಮ್ಮ ಒಂದು ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಿಮ್ಮನ್ನ ಆಯ್ಕೆ ಮಾಡಿದಂಥ ಮತದಾರರಿಗೆ?
ನಾನು ಕಳೆದ 2-3 ತಿಂಗಳಿಂದ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಘಟಕಕ್ಕೆ ಚುನಾವಣೆಗಳು ನಡೆದಿದ್ದವು. ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿಯಿಂದ ಹಿಡಿದು ರಾಜ್ಯ ಯುವ ಕಾಂಗ್ರೆಸ್ ಸಮಿತಿವರೆಗೂ ಚುನಾವಣೆಗಳು ನಡೆದಿದ್ವು. ಆ ಚುನಾವಣೆ ಒಳಗೆ ನಾನು ಗದಗ ಜಿಲ್ಲಾ ಘಟಕಕ್ಕೆ ಸ್ಪರ್ಧೆ ಮಾಡಿದ್ದೆ. ಅದರಂತೆ ನನಗೆ ಹೆಚ್ಚು ಮತಗಳು ಬಂದು ಗದಗ ಉಪಾಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷ ಆಗಿ ನಾನು ಆಯ್ಕೆಗೊಂಡೀನಿ. ನನ್ನನ್ನು ಆಯ್ಕೆ ಮಾಡಿರುವಂಥ ಎಲ್ಲ ಯುವ ಮತದಾರರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ನಾಯಕರಾದ ಎಚ್.ಕೆ. ಪಾಟೀಲ್ ಸಾಹೇಬರಿಗೆ, ಟಿ.ಆರ್. ಪಾಟೀಲ್ ಸಾಹೇಬರಿಗೆ, ಜಿ.ಎಸ್. ಪಾಟೀಲ್ ಸಾಹೇಬರಿಗೆ, ಸಲೀಂ ಅಹ್ಮದ್ ಸಾಹೇಬರಿಗೆ, ಸುಜಾತ ದೊಡ್ಡಮನಿ ಮೇಡಮ್ ಅವ್ರಿಗೆ, ಎಲ್ಲರಿಗೂ ಕೂಡ ಅವರ ಶಕ್ತಿಯಿಂದ ನಾವು ಈ ಚುನಾವಣೆ ಒಳಗೆ ನಾವು ಗೆದ್ದು ಬಂದೀವಿ. ಬಹುಶಃ ನನಗೆ ಅನಿಸಿದ ಮಟ್ಟಿಗೆ ಬೇರೆ ಪಕ್ಷಗಳಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದಾಗ ಯುವಕರಿಗೆ ಜಾಸ್ತಿ ಮನ್ನಣೆ ಕೊಡ್ತಾರೆ, ಅಧಿಕಾರ ಕೊಡ್ತಾರೆ. ಅದಕ್ಕೆ ನಾವೇ ಸಾಕ್ಷಿ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕಾಗಿ ಅನೇಕ ತ್ಯಾಗ ಬಲಿದಾನ ಮಾಡೈತಿ. ಅಂಥ ಪಕ್ಷದ ಯುವ ಘಟಕಕ್ಕೆ ನಾವು ಜಿಲ್ಲಾ ಉಪಾಧ್ಯಕ್ಷ ಆಗಿವಿ ಅನ್ನೋದಕ್ಕಿಂತ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಹಿರಿಯರು, ದೊಡ್ಡವರೆಲ್ಲ ಹೊರಿಸ್ಯಾರ. ಅವರ ನಂಬಿಕೆಗೆ ನಾವೆಲ್ಲ ಧಕ್ಕೆ ಬರದಿರೋ ಹಂಗೆ ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಯಿಂದ, ನಮ್ಮ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಏನು ಭರವಸೆ ಕೊಟ್ಟಿದ್ವಿ ಅದನ್ನೆಲ್ಲ ನಾವು ಈಡೇರಿಸೀವಿ. ಅದರಿಂದ ನಮ್ಮ ರಾಜ್ಯದ ಜನ ಭಾಳ ಖುಷಿಯಿಂದ ಅದಾರ. ಹಾಗಾಗಿ ನಮ್ಗೆ ಜನ ಆಶೀರ್ವಾದ ಮಾಡ್ಯಾರ. ನಾನು ಯುವಕರಿಗೆ ಕೇಳ್ಕೊಳ್ಳೋದಿಷ್ಟ, ಮುಂಬರುವಂಥ ಯಾವುದೇ ಚುನಾವಣೆ, ಪಟ್ಟಣ ಪಂಚಾಯತಿ ಚುನಾವಣೆ ಬರ್ತವೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಚುನಾವಣೆಗಳು ಬರ್ತವೆ. ಆ ಎಲ್ಲ ಚುನಾವಣೆ ಒಳಗೆ ಯುವಕರು ಸಕ್ರಿಯವಾಗಿ ಭಾಗವಹಿಸಿ ಕಾಂಗ್ರೆಸ್ ಬೆಂಬಲಿತ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮೂಲಕ ಸನ್ಮಾನ್ಯ ಎಲ್ಲ ಸ್ಥಳೀಯ ನಾಯಕರ, ಅದ್ರ ಜೊತೆಗೇ KPCC ಅಧ್ಯಕ್ಷರಾದ DK Shivakumar ಸಾಹೇಬರ ಕೈ ಬಲಪಡಿಸಬೇಕಾಗೈತಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸಬೇಕಾಗೈತಿ. ಹಾಗಾಗಿ ಯುವಕರು ಹೆಚ್ಚಿನ ಶಕ್ತಿ, ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಭಾಗವಹಿಸಬೇಕು. ಎಲ್ಲ ಯುವಕರು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಗೆಲ್ಲಿಸೋಕೆ ಎಲ್ಲರೂ ಶ್ರಮವಹಿಸಬೇಕು ಅಂತ ನಾನು ಈ ಮೂಲಕ ಅವರಿಗೆ ಬೇಡಿಕೊಂಡು, ನಮ್ಮ ಮತ್ತೊಮ್ಮೆ ನನ್ನನ್ನು ಗದಗ ಜಿಲ್ಲಾ ಉಪಾಧ್ಯಕ್ಷ ಆಗೋದಕ್ಕೆ ಸಹಾಯ ಸಹಕಾರ ಮತಗಳನ್ನು ನೀಡಿದಂಥ ಎಲ್ಲ ನನ್ನ ಯುವ ಮತದಾರರಿಗೆ, ಬೆಂಬಲಿಸಿ ಆಶೀರ್ವದಿಸಿದಂಥ ಎಲ್ಲ ನಾಯಕರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you, ನಮಸ್ಕಾರ.